ನಾಡಿನಾದ್ಯಂತ ಪಿತೃಪಕ್ಷ ಹಾಗೂ ಮಹಾಲಯ ಅಮಾವಾಸ್ಯೆ ಆಚರಣೆಗೆ ಸಿದ್ಧತೆ ಜೋರಾಗಿದ್ದು, ಹಬ್ಬಕ್ಕಾಗಿ ಎಲ್ಲೆಡೆ ಭರ್ಜರಿ ಕುರಿ ಹಾಗೂ ಮೇಕೆ ವ್ಯಾಪಾರ ನಡೆಯುತ್ತಿದೆ. ತುಮಕೂರು ಜಿಲ್ಲೆ Gubbi ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಇಂದು ಮುಂಜಾನೆ ಐದು ಗಂಟೆಯಿಂದಲೇ ಕುರಿ ವ್ಯಾಪಾರ ಜೋರಾಗಿತ್ತು. ಬೆಂಗಳೂರು, ಮಂಡ್ಯ, ತುಮಕೂರು ಹಾಗೂ ಇನ್ನು ಅನೇಕ ಕಡೆಯಿಂದ ಗ್ರಾಹಕರು ಪಿತೃಪಕ್ಷಕ್ಕೆಂದು ಕುರಿಗಳನ್ನು ಖರೀದಿಸಿದ್ರು. ಒಂದು ಕುರಿಗೆ ಸುಮಾರು ಐದು ಸಾವಿರದಿಂದ ಹಿಡಿದು ಒಂದು ಲಕ್ಷದವರೆಗೂ ಭರ್ಜರಿ ವ್ಯಾಪಾರ ನಡೆಯಿತು. ಮಹಾಲಯ ಹಾಗೂ ಹಿರಿಯರ ಪೂಜೆ ಹಿನ್ನೆಲೆ ಕುರಿ ಹಾಗೂ ಮೇಕೆಗಳನ್ನು ಸಾರ್ವಜನಿಕರು ಖರೀದಿ ಮಾಡ್ತಾ ಇದ್ದು, ಹಬ್ಬಕ್ಕೆ ಭರ್ಜರಿ ಮಾಂಸದ ಊಟಕ್ಕೆ ಕುರಿ ಮೇಕೆಗಾಗಿ ಬಹಳ ದೂರದ ಊರುಗಳಿಂದ ಬಂದು ಖರೀದಿ ಮಾಡಿದ್ದಾರೆ. CHALUKYA NEWS, ಜನರಿಗೋಸ್ಕರ.